3, 2, 1.
Mayura Vidyaratna ಎಂಬ ಬಿರುದನ್ನು ನೀಡಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದಾರೆ. ಮಯೂರ ವಿದ್ಯಾರತ್ನ ಪ್ರಶಸ್ತಿ. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನ ವಿದ್ಯಾರ್ಥಿಗಳಿಗೆ ನಲಿಯುತ್ತಾ ಕಲಿಸುವ, ಕಲಿಸುತ್ತಾ ನಲಿಯುವ ವಿಶಿಷ್ಟ ಶೈಕ್ಷಣಿಕ ವಿಧಾನದಿಂದ ಬೋಧನೆ ಮಾಡುವ ಮೂಲಕ ಮಕ್ಕಳ ಅಚ್ಚುಮೆಚ್ಚಿನ ಗುರುಗಳಾಗಿ ಖ್ಯಾತಿ ಪಡೆದಿರುವ, ಶಾಲೆಯ ವಿದ್ಯಾರ್ಥಿಗಳು ಮಾತ್ರವಲ್ಲದೆ ಸಾಮಾಜಿಕ ಜಾಲತಾಣಗಳ ಮೂಲಕ ದೇಶದ ನಾನಾ ಭಾಗಗಳ ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಗುರುವಾಗಿ ಅತ್ಯಂತ ಹೆಚ್ಚು ಗಮನ ಸೆಳೆದಿರುವ ತಮ್ಮ ಶೈಕ್ಷಣಿಕ ಸೇವೆ, ಸಮಾಜಮುಖಿ ಕೊಡುಗೆಯನ್ನ ಗುರುತಿಸಿ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯಿಂದ ಕೂಡ ಇವರು ಪುರಸ್ಕೃತರಾಗಿದ್ದಾರೆ. ಇವರಿಗೆ ನಮ್ಮ 70ನೇ ರಾಜ್ಯೋತ್ಸವ ಹಾಗೂ 23ನೇ ವಾರ್ಷಿಕೋತ್ಸವ ಪ್ರಶಸ್ತಿ, ಮಯೂರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಯೂರ ವಿದ್ಯಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಒಂದು ಸಲ ಚಪ್ಪಾಳೆ. ಕಲಿಯುವ ನಮ್ಮ ಟೀಚರ್ಗೆ, ಗುರುಗಳಿಗೆ ಒಂದು ವಂದನೆ. ಶ್ರೀಮತಿ ಮಯೂರ ವಿದ್ಯಾರತ್ನ ಶ್ರೀಮತಿ ಅಭಿನಂದನೆಗಳು. ಸಮಸ್ತ UAE ಕನ್ನಡಿಗರ ಪರವಾಗಿ ಶಾರ್ಜಾ ಕರ್ನಾಟಕ.
ನಾನು ಏನು ಹೇಳಲಿಕ್ಕಿಲ್ಲ, ಯಾಕಂದ್ರೆ ನೀವೆಲ್ಲ ತೋರಿಸಿದಂಥ ಪ್ರೀತಿಗೆ ನಾನೊಂದು ಖಂಡಿತ ಚಿರಋಣಿ. ನೀವೆಲ್ಲರೂ ನಮ್ಮವರು, ನೀವೆಲ್ಲರೂ ನಮ್ಮವರು. ನನ್ನ ಎಷ್ಟು ವಿಡಿಯೋಗಳಿಗೆ ಲೈಕ್ಸ್ ಕೊಟ್ಟಿದ್ದೀರಿ, ಕಮೆಂಟ್ ಕೊಟ್ಟಿದ್ದೀರಿ, ಒಂದು ಮನೆ ಮಗಳಾಗಿ ನನ್ನನ್ನು ನೋಡಿದ್ದೀರಿ. ನಿಮ್ಮೆಲ್ಲರಿಗೂ ಒಂದೇ ಮಾತಿನಲ್ಲಿ ನಾನು ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. Thank you. ಕಾರ್ಯಕ್ರಮ ಮಾಡಬೇಕಾದ್ರೆ ಸಮಯ ಕೂಡ ನಾವು ನೋಡಬೇಕು. ನಾನು ಫಸ್ಟ್ ಆಫ್ ಆಲ್ ಹೇಳಿದೆ, ದುಬೈಗೆ ಇದು ನನ್ನ ಫಸ್ಟ್ ಅಂತಾರಾಷ್ಟ್ರೀಯ ಪ್ರಯಾಣ. ಇಲ್ಲಿ ತನಕ ಕರೆಸಿದ್ದು ನನ್ನ ಕರ್ನಾಟಕ ಸಂಘ ಶಾರ್ಜಾದವರು. ನನ್ನ ಪೋಸ್ಟರ್ ಬಂದ ಕೂಡಲೇ ಅದೆಷ್ಟು ಜನ ಅದನ್ನು ಶೇರ್ ಮಾಡಿದ್ದಾರೆ, ಅದೆಷ್ಟು ಜನ ಕಮೆಂಟ್ ಕೊಟ್ಟಿದ್ದಾರೆ. ಸೊ ನೀವೆಲ್ಲರೂ ಇಲ್ಲಿ ಇದ್ದಾಗ ನಾನು ಯಾವ ನನ್ನ ದೇಶವನ್ನು ಬಿಟ್ಟು ಬಂದಿದ್ದೀನಿ ಅಂತ ಖಂಡಿತ ನನಗೆ ಅನಿಸ್ಲಿಲ್ಲ. ನಮ್ಮೂರಿನಲ್ಲೇ ಇದ್ದೇನೆ, ನಮ್ಮ ಕರ್ನಾಟಕದಲ್ಲೇ ಇದ್ದೇನೆ ಅನ್ನುವಂಥ ಒಂದು ಭಾವನೆಯನ್ನು ಕೊಟ್ಟಂಥವರು ನೀವು. ಖಂಡಿತ ಏನಂತ ಹೇಳಿದ್ರೆ, ಹಣ ಆಸ್ತಿ ಬರ್ತದಂತೆ, ಆದರೆ ಪ್ರೀತಿ ವಿಶ್ವಾಸ ಯಾವತ್ತೂ ಹೋಗುದಿಲ್ಲ ಅಂತೆ. ಇಲ್ಲಿಂದ ಹೋಗ್ಬೇಕಾದ್ರೆ ಬೆಟ್ಟದಷ್ಟು ಪ್ರೀತಿಯನ್ನು ನಾನು ನನ್ನ ದೇಶಕ್ಕೆ ಕೊಂಡೊಯ್ತೇನೆ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಇನ್ನು ಮುಂದೆಯೂ ನಿಮ್ಮ ಮನೆ ಮಗಳ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. Thank you so much. ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಧನ್ಯವಾದಗಳು ಮೇಡಮ್. ಮೇಡಮ್, ಬೆಟ್ಟದಷ್ಟು ಪ್ರೀತಿ ಮಾತ್ರ ಕೊಂಡೋಗ್ಲಿಕ್ಕೆ ಸಾಧ್ಯ, ಉಳಿದೆಲ್ಲ 30 ಕೆಜಿ ಲಿಮಿಟ್ ಒಳಗಡೆ ತಗೊಂಡು ಹೋಗ್ಬೇಕು ನಾವು. ಅಭಿನಂದನೆಗಳು. ಇವತ್ತಿನ
3, 2, 1.